A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಷಯವೇನೆಂದ್ರೆ, ದಿನಾಂಕ 5/8/2025ರಂದು ಮುಷ್ಕರದ. ಯಾಕದ ಮುಷ್ಕರ ಅಂದ್ರೆ, ಇದಕ್ಕಿಂತ ಮುಂಚೆ 38 ತಿಂಗಳ ಅರಿಯರ್ಸ್ ಕೊಡಬೇಕು. ಆಮೇಲೆ 1/1/2024ರಿಂದ ಕೈಗಾರಿಕಾ ಹೊಸ ಒಪ್ಪಂದ ಆಗಬೇಕು. ಇವತ್ತಿನ ನೋಡಬೇಕಂದ್ರೆ ಎಲ್ಲ ಬೆಲೆ ಏರಿಕೆ ಆಗ್ಯಾವ. ಬೆಲೆ ಏರಿಕೆಯಲ್ಲಿ ಗ್ಯಾಸ್ ತುಟ್ಟಿ ಆಗೈತಿ, ಪೆಟ್ರೋಲ್ ತುಟ್ಟಿ ಆಗೈತಿ, ಡೀಸೆಲ್ ತುಟ್ಟಿ ಆಗೈತಿ, ಜಿನ್ಸಿ ಪದ್ಧತಿಗಳು ಎಲ್ಲ ತುಟ್ಟಿ ಆಗ್ಯಾವ. ಮತ್ತು ನಮ್ಮ ಎಜುಕೇಷನ್ ತುಟ್ಟಿ ಆಗೈತಿ. ನಮ್ಮ ಕಾರ್ಮಿಕರ ಮಕ್ಕಳಿಗೆ ನಮ್ಮ ಸಂಬಳ ಹೆಚ್ಚಾದರೆ ನಾವು ಬಾಳ್ತೀವಿ, ಇಲ್ಲಂದ್ರೆ ಇಲ್ಲ. ಯಾಕಂದ್ರೆ ಈ 2020ರಿಂದ ಇನ್ನುವರೆಗೆ ಕೈಗಾರಿಕಾ ಒಪ್ಪಂದ ಮಾಡ್ಯಾರ, ಆದ್ರೆ ಅರಿಯರ್ಸ್ ಕೊಟ್ಟಿಲ್ಲ. ದುಡ್ಡು ಇರಲಾರ್ದ ನಮ್ಮ ಮನೆ ನಡಿಬೇಕಾದ್ರೆ ಕಠಿಣ ಆಗ್ಯಾವ. ಇದಕ್ಕೆ ನಮ್ಮ ಜಂಟಿ ಹೋರಾಟ ಸಮಿತಿಯವರು ಬೆಂಗಳೂರಿನಾಗ 30/7/2025ರಂದು ಫ್ರೀಡಮ್ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಇಟ್ಟಾರ. ಬೆಳಿಗ್ಗೆ 11ರಿಂದ ಸಾಯಂಕಾಲ 4 ಗಂಟೆವರೆಗೆ. ಯಾಕೆ ಉಪವಾಸ ಸತ್ಯಾಗ್ರಹ ಇಟ್ಟಾರಂದ್ರೆ, 38 ತಿಂಗಳ ಅರಿಯರ್ಸ್ ಕೊಡಬೇಕು, ಹೊಸ ಕೈಗಾರಿಕೆ ಒಪ್ಪಂದ ಆಗಬೇಕು. ಈ ನಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಏನು ಹಾಕ್ಯಾರ ಅದು ಹಿಂತಕ್ಕೋಬೇಕಂತ ಮಾಡ್ಯಾರ. ಅದರ ಬಗ್ಗೆ ಇದು ನಮ್ಮ ಹೋರಾಟದ ಮುಷ್ಕರದ. ನನ್ನ ಗೆಳೆಯರಾದ ನದಾಫ್ ಅವ್ರು ಮಾತಾಡ್ತಾರೆ, ತಾವು ಕೇಳಬೇಕು. ನನ್ನ ಹೆಸರು I Muslim, KSRT Staff and Workers Union ಪ್ರಧಾನ ಕಾರ್ಯದರ್ಶಿ, ಬಿಜಾಪುರ.
ಬಹುಮುಖ್ಯವಾಗಿ 5/8/2025ರ ಮುಷ್ಕರದ ಉದ್ದೇಶ ಏನಂತಂದರೆ, ಈ ಮುಂದಿನ ಏನು ಕೈಗಾರಿಕಾ ಒಪ್ಪಂದ ಆಗಿತ್ತು, ಆ ಕೈಗಾರಿಕಾ ಒಪ್ಪಂದದಲ್ಲಿ ಕಾರ್ಮಿಕರಿಗೆ ಬರಬೇಕಾದ 38 ತಿಂಗಳ ಹಿಂಬಾಕಿ ಮತ್ತು ಈಗ ಹೊಸದಾಗಿ ಕೈಗಾರಿಕಾ ಒಪ್ಪಂದ ಆಗಬೇಕು, ಅದು ಕೂಡ 17 ತಿಂಗಳ ಗತಿಸಿ ಹೋಗಿದೆ. ಈ ಮುಂಚೆನೇ ಕೈಗಾರಿಕಾ ಒಪ್ಪಂದ ಆಗಬೇಕಾಗಿತ್ತು, 17 ತಿಂಗಳು ಗತಿಸಿ ಹೋಗಿದೆ. ಇದರ ಬಗ್ಗೆ ಸುಮಾರು ಸಲ ಸರ್ಕಾರದ ಗಮನ ಹಾಗೂ ಆಡಳಿತ ವರ್ಗದ ಗಮನ ಸೆಳೆದರೂ ಕೂಡ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಅವರು ನ್ಯಾಯಯುತವಾಗಿ ಬಗೆಹರಿಸುವಲ್ಲಿ ಏನೂ ಪ್ರಯತ್ನ ಮಾಡಿಲ್ಲ. ಸಾಕಷ್ಟು ಸಲ ವಿನಂತಿ ಮಾಡಿಕೊಂಡ್ರು ಸಲ. ಈ ಮುಂಚೆ ಒಂದು ಸಲ ಮುಷ್ಕರ ನೋಟಿಸ್ ನಾವು ಕೊಟ್ಟಿದ್ವಿ, ಮುಷ್ಕರ ಮಾಡೋಕೆ ನಾವು ರೆಡಿಯಾಗಿದ್ವಿ. ಆದರೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮಧ್ಯಸ್ಥಿಕೆ ವಹಿಸಿ, ಇಲ್ಲ ಇಲ್ಲ ನಿಮ್ಮ ಸಮಸ್ಯೆ ನಾವು ಬಗೆಹರಿಸಿಕೊಡ್ತೀವಿ, ನೀವು ಮುಷ್ಕರ ಮಾಡೋದು ಬೇಡ ಅಂದಾಗ ನಾವು ಮುಷ್ಕರ ವಾಪಸ್ ತಗೊಂಡಿದ್ವಿ. ಆದರೆ ಆ ಅವಧಿ ತೀರಿ ಹೋಗಿ 8 ತಿಂಗಳಾದರೂ ಕೂಡ ಇಲ್ಲಿವರೆಗೂ ಕೂಡ ಮಾನ್ಯ ಘನ ಸರ್ಕಾರ ನಮ್ಮ ಸಮಸ್ಯೆಗಳಿಗೆ ಯಾವುದೇ ರೀತಿ ಸ್ಪಂದಿಸದೇ ಇರುವ ಸಂಬಂಧ ನಾವು ಅನಿವಾರ್ಯವಾಗಿ ನಾವು ಕಾರ್ಮಿಕರಿಗೆ ಇದು ಸಾರಿಗೆ ನೌಕರರು ಜನಗಳಿಗೆ ತೊಂದರೆ ಕೊಡಬೇಕಂತ ನಮಗೇನು ಉದ್ದೇಶ ಇಲ್ಲ. ಆದರೂ ಕೂಡ ನಮ್ಮ ಬೇಡಿಕೆಗಳಿಗೆ, ನ್ಯಾಯಯುತವಾದ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಅನಿವಾರ್ಯವಾಗಿ 5/8/2025ರಂದು ಮುಷ್ಕರ ಮಾಡಲು ಜಂಟಿ ಕ್ರಿಯಾ ಸಮಿತಿ ನಿರ್ಧಾರ ಮಾಡಿದ್ದೀವಿ.
ಮತ್ತು ಶಕ್ತಿ ಯೋಜನೆಗೆ ಬಹುದೊಡ್ಡ ಪಾಲು ನಮ್ಮ ಸಾರಿಗೆ ಕಾರ್ಮಿಕರದಿದೆ. ಏನು ಮೊನ್ನೆ ಇಂಡಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನಂದರು, 5 ಕೋಟಿ ಟಿಕೆಟ್ ವಿತರಿಸಿ ಅವರು ತಮ್ಮ ಶ್ರೇಯಸ್ಸನ್ನು ತಮಗೆ ಪಡ್ಕೊಂಡ್ರು. ಆದರೆ ನಿಜವಾಗಿ ಆ ಶ್ರೇಯಸ್ಸು ಸಲ್ಲಿಸಬೇಕಾಗಿತ್ತು ನಮ್ಮ ಸಾರಿಗೆ ಸಂಸ್ಥೆಯ ನೌಕರರಿಗೆ ಮಾತ್ರ. ಅದಕ್ಕೋಸ್ಕರ ನಾವು ಗ್ಯಾರಂಟಿ ಯೋಜನೆಗೆ ನಮ್ದೇನು ತಕರಾರಿಲ್ಲ. ನೀವು ನಮ್ಮ ಪ್ರಥಮದಲ್ಲಿ ನಮ್ಮ ಸ್ತ್ರೀಶಕ್ತಿ ಯೋಜನೆ ಗ್ಯಾರಂಟಿನೇ ಮೊದಲನೇ ಸ್ಥಾನದಲ್ಲಿದೆ. ಗೃಹಲಕ್ಷ್ಮಿ ಆಗಿರ್ಬೋದು, ಉಳ್ಕಿದ್ದು ಯಾವುದೇ ಆಗಿರ್ಬೋದು, ಅದು ಯಾರು ಸರಿಯಾಗಿ ಪಾಲನೆ ಆಗ್ತಾ ಇಲ್ಲ. ಸ್ತ್ರೀಶಕ್ತಿ ಯೋಜನೆ ಸರಿಯಾಗಿ ಪಾಲನೆ ಆಗ್ತಾ ಇದೆ. ದಯವಿಟ್ಟು ಮುಂಬರುವ ದಿನಗಳಲ್ಲಿ ನಾವು ಇನ್ನೂ ಸಮರ್ಪಕವಾಗಿ ಸ್ತ್ರೀಶಕ್ತಿ ಯೋಜನೆಯನ್ನು ಸಮರ್ಪಕವಾಗಿ ನಮ್ಮ ಸಾರಿಗೆ ನೌಕರರು ಅನುಷ್ಠಾನಕ್ಕೆ ತರಲು ನಮ್ಮ ಬೇಡಿಕೆ, ನ್ಯಾಯಯುತವಾದ ಬೇಡಿಕೆ ಈಡೇರಿಸಿ ನಾವು ಸಾರಿಗೆ ನೌಕರರು ಒಂದು ಸಂತೃಪ್ತ ಜೀವನ ನಡೆಸಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕಂತ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಜನರಲ್ಲಿ ನಮ್ಮ ಮುಷ್ಕರಕ್ಕೆ ತೊಂದರೆ ಆದಲ್ಲಿ ದಯವಿಟ್ಟು ಜನರು ಶ್ರಮಿಸಬೇಕಂತ ನಾನು ಜನರಲ್ಲಿ ವಿನಂತಿ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇದು ಯಾವ ರೀತಿ ಮುಷ್ಕರ ಆಗ್ತಾರೆ? ಎಲ್ಲ ಬಸ್ ಬಂದ್
ಬಂದ್ ಇರ್ತಾವ ಅಥವಾ
ಇಲ್ಲ, 5/8/2025ರ ಬೆಳಿಗ್ಗೆ 6 ಗಂಟೆಯಿಂದ ಅನಿರ್ದಿಷ್ಟವಾದ ನಮ್ಮ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಮ್ಮ ಮುಷ್ಕರ ಚಾಲ್ತಿಯಲ್ಲಿರ್ತದೆ. ಅದಕ್ಕೋಸ್ಕರ ದಯವಿಟ್ಟು ಸಾರ್ವಜನಿಕರು ನಮ್ಗೆ ಸಹಕರಿಸಬೇಕು.
ಇಲ್ಲ, ಬಸ್ ಹತ್ತು ಬಂದ್ ಇರ್ತಾವ ಅಥವಾ ಏನು?
ಬಸ್ ಸಂಪೂರ್ಣ ಬಂದಿರ್ತದೆ ಬಸ್.
ಹಾಂ.
ಅದಕ್ಕೋಸ್ಕರ ಮಾನ್ಯ ಘನ ಸರ್ಕಾರ 5/8/2025ರೊಳಗಾಗಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ನಾಯಕರನ್ನು ಕರೆದು ಮಾತುಕತೆ ನಡೆಸಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಮುಷ್ಕರಕ್ಕೆ ಅವಕಾಶ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೇನೆ.
ಸರ್, ಇದು ನಿಮ್ಮ ಮಾತ್ರ ಬಿಜಾಪುರ ಜಿಲ್ಲೆಯಲ್ಲಿ
ಈ ಬಂದ್ ಮಾಡೋದ್ಲಿಂತ್ರ ಅವ್ರಿಗೆ ಏನು ಪ್ರಭಾವ ಬೀಳ್ಬೋದು?
ಸಾರ್ವಜನಿಕರ ಪ್ರಭಾವ ಬೀಳ್ತದೆ, ಸಾರ್ವಜನಿಕ ತೊಂದರೆ ಆಗ್ತದೆ.
ತೊಂದರೆ ಆಗ್ತೈತಿ,
ಹ್ಞೂ.
ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ತೊಂದರೆ ಆಗ್ತದೆ, ಜನಸಾಮಾನ್ಯ ತೊಂದರೆ ಆಗ್ತದೆ, ವಯೋವೃದ್ಧರಿಗೆ ತೊಂದರೆ ಆಗ್ತದೆ, ಜನಸಾಮಾನ್ಯ ಓಡಾಡೋ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಮುಷ್ಕರಕ್ಕೆ ಅವಕಾಶ ಕೊಡದೇನೆ.
ಈಗ ಎಷ್ಟು ದಿನದ ಪಗಾರ ಇದನ್ನು ಮಾಡಿಲ್ಲ ಸರ್ ಅಲ್ಲಿ?
ಒಂದು 38 ತಿಂಗಳದ ಹಿಂಬಾಕಿ ಒಂದು 17 ತಿಂಗಳ ಅರಿಯರ್ಸ್ ಕೊಡಬೇಕು.
ಹಾಂ ಸರ್. ಹ್ಞೂ.
ಅಂದರೆ ಈಗ ಪ್ರತಿ 4 ವರ್ಷಕ್ಕೊಂದ್ಸಲ ಕೈಗಾರಿಕಾ ಒಪ್ಪಂದ ಆಗಬೇಕು ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ.
ಹ್ಞೂ.
4 ಸಾವಿರದ ಒಂದು ಕೈಗಾರಿಕಾ ಒಪ್ಪಂದ ಈಗ ಈ ಮುಂಚೆ ಕೈಗಾರಿಕಾ ಒಪ್ಪಂದ ಮಾಡಿದ್ದು ಅದು 38 ತಿಂಗಳು ಲೇಟಾಗಿ ಮಾಡಿದ ಸಂಬಂಧ ಆ 38 ತಿಂಗಳ ಬಾಕಿ ಕೊಡಬೇಕು ಸಾರಿಗೆ ನೌಕರರಿಗೆ.
ಹ್ಞೂ.
ಇದು ಮತ್ತೆ 17 ತಿಂಗಳು ಲೇಟ್ ಆಗಿದೆ ಈಗ.
ಹ್ಞೂ. ಹ್ಞೂ.
ಇದಕ್ಕೋಸ್ಕರ ದಯವಿಟ್ಟು ನೀವು ಮೀನಾಮೇಷ ಎಣಿಸದೇ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಿ ಕಾರ್ಮಿಕರಿಗೆ ಒಳ್ಳೆಯದನ್ನು ಮಾಡುವುದರ ಜೊತೆಗೆ ಸಾರ್ವಜನಿಕರಿಗೆ ಆಗುವ ತೊಂದರೆಯನ್ನು ತಪ್ಪಿಸಬೇಕಂತ ನಾನು ಈ ಘನ ಸರ್ಕಾರದಲ್ಲಿ ತಮ್ಮಗಳ ಮೂಲಕ ವಿನಂತಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಹೇಳಿ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು MN Nadaf ಅಂತ ಸರ್.
ಏನು ಹೇಳ್ತಾವು?
ನಾವು
KSRT staff and workers union ಜಂಟಿ ಕಾರ್ಯದರ್ಶಿ.
ಜಂಟಿ ಕಾರ್ಯದರ್ಶಿ.
ನಾನು ಜಂಟಿ ಸಮಿತಿಯ ಅಧ್ಯಕ್ಷನಾಗಿ MS Agarkar ಮಾತಾಡೋದು. 5/8/2025ರಂದು ನಮ್ಮದು ಮುಷ್ಕರ ಖಚಿತ ಆಗೋದು ಗಟ್ಟಿ ಅದು.
ನಾವು ಈಗಾಗಲೇ ಪ್ರಯಾಣಿಕರಿಗೆ ವಿನಂತಿಸ್ಕೋತೀವಿ, ನಮ್ಮ ಬೇಡಿಕೆ ಈಡೇರೋ ತನಕ ಬಸ್ ಅನಿರ್ದಿಷ್ಟ ಕಾಲದಾಗ ನಾವು ಬಂದ್ ಮಾಡಿದ್ವಿ. ಅದಕ್ಕೆ ನೀವು ನಮ್ಗೆ ಸಹಕಾರ ನೀಡಬೇಕಂತ ಪ್ರಯಾಣಿಕರಿಗೆ ವಿನಂತಿಸ್ಕೋತೀವಿ. ಇನ್ನೊಂದು ದಯವಿಟ್ಟು ಮೀಡಿಯಾದವರಿಗೆ ಕೈ ಮುಗಿದು ಕೇಳ್ಕೊತೀವಿ, ನಮ್ಮ ಸ್ವಲ್ಪ ಎಲ್ಲ ಕಡೆ ಹೈಲೈಟ್ ಮಾಡಿರಿ, ಪ್ರಯಾಣಿಕರಿಗೆ ಗೊತ್ತಾಗಲಿ, ರಾಜ್ಯ ಸರ್ಕಾರದವ್ರಿಗೂ ಗೊತ್ತಾಗಲಿ ಅನಂತ ಮೀಡಿಯಾದವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದ್ರೆ ನಾವು ಬಡಪ ಜನ, ನಮ್ಮ ಎಂಪ್ಲಾಯೀಸ್ಗಳು ಭಾಳ ತೊಂದರೆ ಒಳಗದೀವಿ. ಈಗಾಗಲೇ ರಾಜ್ಯ ಸರ್ಕಾರದ ವೇತನ ಈಗ 5 ಪಟ್ಟು ಹೆಚ್ಚದ, ನಮ್ಮದು 5 ಪಟ್ಟು ನಮ್ಮ ಪಗಾರ ಕಡಿಮೆ ಐತಿ. ಅದ್ರ ಸಂಬಂಧ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಎಲ್ಲ ನಮ್ಮ ಮೀಡಿಯಾದವ್ರಿಗಾಗಲಿ, ನಮ್ಮ ಕಾರ್ಮಿಕರಾಗಲಿ, ನಮ್ಮ ಜನಪ್ರತಿನಿಧಿಗಳಾಗಲಿ, ನಮ್ಮ ಶರ್ಮಾ ಇವರು ನಮ್ಮ ಈ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಮಾಡ್ಕೋತೀವಿ. 4/7ಕ್ಕೆ ಕರೆದಕ್ಕೆ ನಮಗೆ ಆಶ್ವಾಸನೆ ಕೊಟ್ಟರು, 8 ದಿನದಾಗ ಮಾಡ್ತೀವಿ ಅಂತ. 4/7ಕ್ಕೆ 8 ದಿವಸ ಹೋಗಿ 15 ದಿವಸ ಆಯ್ತು. ಆಮೇಲೆ ನಾವು ಇದು ಹೋರಾಟಗಳನ್ನು ಹಾಕೊಂಡಿವಿ. ಅವ್ರಿಗೆ ಕರೆದು ನಮ್ಮ ಮೇಲೆ ನಮ್ಮ ಮಹಾಮಂಡಳದ ಡಾಕ್ಟರ್ ಕೆ ಶರ್ಮಾಜಿ ಅವರು, ಅನಂತ ಸುಬ್ರಾವ್ ಅವರು, ಇವರೆಲ್ಲ ಮಹಾನ್ ನಾಯಕರದಾರ. ಅವ್ರಿಗೆ ಕರೆದು ಮಾತಾಡೋಕ್ಕೆ ನಮ್ಮ ಮಾತುಗಳನ್ನು ಏನು 4ನೇ ತಾರೀಕಿಗೆ ನಮಗೆ ಕರೆದು ಮಾತುಕತೆ ಮಾಡಿದ್ರೆ ಹೋರಾಟ ಆಗಲಿಕ್ಕಲ್ಲ ಅನ್ನೋದು ನಮ್ಗೆ ಇದು ಅಂತೆ. ಒಂದು ವೇಳೆ ನೀವು ಕರೆದು ಮಾತಾಡಲಿಲ್ಲ ಅಂದ್ರೆ ನಮ್ಮದು 5/8/2025ರಂದ ಸ್ಟ್ರೈಕ್ ಖಚಿತ. ಮತ್ತು ಇನ್ನೊಂದು ಮೊನ್ನೆ ಇಂಡಿ ಪಟ್ಟಣದೊಳಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಅಂದರು 500 ಕೋಟಿ ನಾವು ಟಿಕೆಟ್ ಕೊಟ್ಟೀನಿ ಅಂತಂದ್ರು. 500 ಕೋಟಿ ಟಿಕೆಟ್ ಒಯ್ದು ನಮ್ಮ ಕಂಡಕ್ಟರ್ ಡ್ರೈವರ್ಗಳು ಹಂಚಿ ಬಂದಿದ್ದಕ್ಕೆ ನೀವು ನಿಮ್ಮ ಬೆನ್ನು ನೀವೇ ಚಪ್ಪಡಿಸ್ಕೊಳಕತ್ತೀರಿ. ನಮ್ಮ ಎಂಪ್ಲಾಯ್ ಮಾಡಿದ ಬಳಕೆ ನಿಮ್ಮ ಸ್ತ್ರೀ ಶಕ್ತಿ ನಡೆದದು ಇದು. ದಯವಿಟ್ಟು ನೀವು ಗಮನ ಹರಿಸಿರಿ. ದುಡಿಯೋರು ನಾವು. ಇನ್ನಾದ್ರೂ ನಿಮ್ಗೆ ಎಷ್ಟು ಜಾರಿಗೆ ಬಂದವ ಅಂದ್ರೆ KSRTC ಒಂದೇ ಜಾರಿಗೆ ಅಗದಿ ಪರಿಪೂರ್ಣವಾಗಿ ನಡೆಸೋದಂತ ಅಂದ್ರೆ KSRTC ಒಂದೇ ನಡೆದಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ನೀವು ಸಾಕಷ್ಟುಗಳು ಮಾಡಿ 3-3 ತಿಂಗಳು 4-4 ತಿಂಗಳು ಯಾವ ದುಡ್ಡು ಕೊಟ್ಟಿಲ್ಲ ಬಿಟ್ಟಿಲ್ಲ. ಇದು ಅಂದ್ರೆ ನಮ್ಮದು KSRTCದು ಯಾವಾಗಲೂ ಮುಂಚಿನ ಒಳಗದ ನಿಮ್ಗೆ ಯಾವುದು ಏನು ತಕರಾರಲ್ಲ ನಾವು ನಡ್ಸ್ಕೊಂಡು ಹೊಂಟೀವಿ. ಬಟ್ ನಮ್ಮ ಹೊಟ್ಟಿಗೆ ಹೊಡಿಬೇಡ್ರಿ, ಬೆನ್ನಿಗೆ ಹೊಡ್ರಿ ಅಂತ ಮಾತನ್ನು ಸಿದ್ದರಾಮಯ್ಯ ಸಾಹೇಬರಿಗೆ ಈ ಕಳಕಳಿ ಮನವಿಯನ್ನು ಮಾಡ್ಕೊಂಡು ಈ ನಮಗೆ ನಿಮ್ಮ ಇದರ ಏನು ಮೀಡಿಯಾದವರು ದೊಡ್ಡ ನಿಮ್ಮದು ಪವರ್, ನೀವು ಏನು ತೋರಿಸ್ಕೊಡ್ತೀರಿ ಅದೇ ನಿಮ್ಗೆ ನಮ್ಮ ಎಂಪ್ಲಾಯ್ಸ್ಗೆ ಆಗಲಿ, ನಮ್ಮ ಜನರಿಗೆ ಆಗಲಿ, ಎಲ್ಲರಿಗೂ ಒಂದು ಇವ್ರದ್ದು ಪುಣ್ಯ ನಿಮಗೂ ತಡ್ತೈತಿ. ಅವ್ರಿಗೂ ಕಳಕಳಿ ಮಾಡ್ಕೊಂಡು ನಿಮಗೂ ಕಳಕಳಿ ಮನವಿ ಮಾಡಿಕೊಂಡು ನಮ್ಮೊಂದೊಂದು ಎರಡು ಈ ಏನು ಮೀಡಿಯಾಕ್ಕೆ ಇದು ಬಿಟ್ಟರೆ ಅದಕ್ಕೆ ಒಂದಿಷ್ಟು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.